से गुजारिश है, नीचे बैठ जाएं। रहेंगे, हम लेके रहेंगे, हम लेके रहेंगे, हम लेके रहेंगे। वापस लो, वापस लो, वापस लो, वापस लो, वापस लो, वापस।
हुआ, उससे मालूम पड़ा कि पूरे हिंदुस्तान में क्या चल रहा है, क्या हो रहा है बोल के। ये क्या हो रहा है, अंबानी के जो प्रॉपर्टी है बॉम्बे में, एंटीला बोल के 1500 करोड़ की प्रॉपर्टी है, वो वक्फ की है, बहुत सालों से सुप्रीम कोर्ट में है। तो ये लोग क्या चाहते हैं कि अंबानी को, अडानी को लेके दे देंगे। ये नरेंद्र मोदी जो है, ये प्रधानमंत्री नहीं है, ये तानाशाही है। इसको पता नहीं है कि कानून क्या है। अमित शाह उधर पार्लियामेंट में बोलता है, किरण रिजिजू जी बोलता है कि हम लोग छोड़ेंगे नहीं, हम लोग करके दिखाएंगे। क्या दिक्कत है तुम्हें? हम लोग सपोर्ट कर रहे हैं, हमको आपको रिश्ते, औरतों को हम लोग सपोर्ट कर रहे हैं, हम लोग औरतों को दे रहे हैं बोल के। क्या दे रहे हैं औरतों को? ये 2 करोड़ नौकरी दिए क्या है? 15 लाख रुपए दिए क्या है? क्या कर रहे हैं?
कालाधन।
तो मैं सुबह आज रामायण के कुछ मैं ये देख रहा था आज सुबह, ये नरेंद्र मोदी का 11 से 12 साल हुआ है। जैसे पुरुषोत्तम राम को नहीं छोड़े ये लोग, अयोध्या वाले लोग, जैसे पुरुषोत्तम राम को वनवास के लिए भेजे थे, वैसे नरेंद्र मोदी को हम वनवास को भेजेंगे। सिर्फ 1 साल 2 साल बचा है, 14 साल होने में इसका।
ಇಲ್ಲಿ ಉದ್ದೇಶ ಏನಂದ್ರೆ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ತಿದ್ದುಪಡಿ ಕಾಯ್ದೆ 2025, ಈ ಕಪ್ಪು ಕಾನೂನು ನಮ್ಮ ಮುಸ್ಲಿಮರ ಮೇಲೆ ಒತ್ತಾಯವಾಗಿ ಹೇರಲಾಗ್ತಿದೆ. ಏಕೆಂದರೆ ಈ ಕಾನೂನು ನಮ್ಮ ದೇಶದ ಸಂವಿಧಾನದ ವಿರುದ್ಧವಾಗಿದೆ. ಇದಕ್ಕೆ ಎಕ್ಸಾಂಪಲ್ ಕೊಡ್ತೇನೆ. ಸಂವಿಧಾನದ ಅನುಚ್ಛೇದ 26ರ ಪ್ರಕಾರ ನಾವು ಧರ್ಮದ ಸಂಸ್ಥೆಗಳನ್ನು ನಮ್ಮ ಧರ್ಮದ ಪ್ರಕಾರ ನಡೆಸಿಕೊಂಡು ಹೋಗಬಹುದು. ಆದರೆ ಇದರ ಪ್ರಸ್ತುತ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇರುವುದಿಲ್ಲ. ಇದರಿಂದ ನಮ್ಮ ಮೂಲಭೂತ ಹಕ್ಕು ಉಲ್ಲಂಘನೆಯಾಗುತ್ತದೆ. ಎರಡನೇದಾಗಿ, ಯಾವುದೇ ಒಂದು ಸಂಸ್ಥೆ ಅಥವಾ ಮಸೂದಿ, ಎಕ್ಸಾಂಪಲ್ ಆಗಿ ಒಂದು ಮಸೂದಿ, ಸುಮಾರು 50 ವರ್ಷಗಳಿಂದ ನಾವು ಅಲ್ಲಿ ನಮಾಜ್ ಮಾಡ್ತಾ ಇದ್ದೇವೆ. ಈಗ ಸದರಿ ಮಸೂದಿಯಲ್ಲಿ ವಕ್ಫ್ ಅಂದ್ರೆ ನೋಂದಾಯಿತ ನೋಂದಿಲ್ಲ ಇತ್ತಂದ್ರೆ, ಅಂದ್ರೆ ನೋಂದು ಗಿಫ್ಟ್ ಕೊಟ್ಟಿಲ್ಲ ಇತ್ತಂದ್ರೆ ಅದು ವಕ್ಫ್ ಆಸ್ತಿ ಆಗೋದಿಲ್ಲ ಅಂತ ಹೊಸ ಕಾನೂನು ಹೇಳ್ತದೆ. ಆ ಪ್ರಕಾರ ಶೇಕಡ 85ರಷ್ಟು ಮಸೀದಿಗಳು ನಮ್ಮ ದೇಶದಲ್ಲಿ ವಕ್ಫ್ ವ್ಯಾಪ್ತಿಗೆ ಬರುವುದಿಲ್ಲ. ಹಾಗಾದರೆ ಕೇಂದ್ರ ಸರ್ಕಾರದ ಉದ್ದೇಶ ನಮ್ಮ ಮಸೀದಿಗಳನ್ನು ನಮ್ಮಿಂದ ಕಸಿದುಕೊಳ್ಳುವುದಾಗಿದೆ. ಎರಡನೇದಾಗಿ, ಈಗ ನಮ್ಮ ವಕೀಲ್ ಸಹೋದರರು ಹೇಳಿದ ಹಾಗೆ ಮುಂಬೈನಲ್ಲಿರುವ ಅಂಬಾನಿಯವರ ಒಂದು ಆಸ್ತಿ ಉಳಿಸುವ ಸಲುವಾಗಿ ಒತ್ತಾಯಪೂರ್ವಕವಾಗಿ ಇಡೀ ನಮ್ಮ ಸಮುದಾಯದ ಮೇಲೆ ಈ ವಕ್ಫ್ ಎಂಬ ಕರಿ ಕಾನೂನನ್ನು ನಮ್ಮ ಮೇಲೆ ಒತ್ತಾಯವಾಗಿ ಹೇರಲು ಪ್ರಯತ್ನ ಮಾಡ್ತಾರೆ. ನಾವು ಅದಕ್ಕೆ ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ. ನಾವು ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಪ್ರಕಾರ ಸಂವಿಧಾನದ ದಾಯರೆಯಲ್ಲಿ ನಾವು ಹೋರಾಟ ಮಾಡುತ್ತೇವೆ. ಅದಕ್ಕೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೆ ಧನ್ಯವಾದಗಳು.
ನಮಸ್ಕಾರಗಳು. ಇಂದು ರಾಯಬಾಗ್ ಪಟ್ಟಣದ ಪ್ರಮುಖ ವೃತ್ತದಲ್ಲಿ ರಾಯಬಾಗ್ನ ಸಮಸ್ತ ಮುಸ್ಲಿಂ ಬಾಂಧವರು ಹಾಗೂ ಸಮಾನ ಮನಸ್ಕ ಸ್ನೇಹಿತರು, ವಕೀಲರು, ಚಿಂತಕರು, ಮುಖಂಡರು ಸೇರಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ವಕ್ಫ್ ತಿದ್ದುಪಡಿ ಅಧಿನಿಯಮ 2025ನ್ನ ವಾಪಸ್ ಪಡೆಯಲು ಒತ್ತಾಯಿಸಿ ಶಾಂತ ರೀತಿಯಿಂದ ಪ್ರತಿಭಟನೆಯನ್ನು ತಾವು ಮಾಡ್ತಾ ಇದ್ದೀರಿ. ಸದರಿ ತಮ್ಮ ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾನು ತಾಲೂಕಾಡಳಿತ ವತಿಯಿಂದ ಮಾಡ್ತೇನೆ. ಹಾಗೂ ತಾವು ಇಲ್ಲಿವರೆಗೆ ಎಲ್ಲ ನಮ್ಮ ರಾಯಬಾಗ್ನ ಎಲ್ಲ ಮುಸ್ಲಿಂ ಬಾಂಧವರು ಅತ್ಯಂತ ಶಾಂತ ರೀತಿಯಿಂದ ಯಾವುದೇ ಕಾನೂನು ಉಲ್ಲಂಘನೆ ಆಗದಂತೆ ತಮ್ಮ ಮನವಿಯನ್ನು ಸಲ್ಲಿಸಿದ್ದಕ್ಕಾಗಿ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ ಸದರಿ ಮನವಿಯನ್ನು ನಾನು ಸರ್ಕಾರಕ್ಕೆ ಸಲ್ಲಿಸುತ್ತೇನೆ. ಧನ್ಯವಾದಗಳು.